100 ಗ್ರಾಂ ಹೂವಿಗೆ 100 ರೂಪಾಯಿ, 200 ರೂಪಾಯಿ ಅಂತ
ದುಬಾರಿ ಆಗಕ್ಕೆ ಕಾರಣ ಒಂದು ಮಳೆ ಮತ್ತು ಬೆಳೆ ಹಾನಿ ಅಂತ.
ಮಳೆ
varamahalakshmi ಇವಳು ತುಂಬ ಕಾಸ್ಟ್ಲಿ varamahalakshmi. ಕಾಕಡ ಬೇಕಾರಂದ್ರೆ ಯಾರಿಗೂ ಬೇಡದೇ ಇರೋದು, ಅಂದರೆ ಪರಿಮಳ ಇಲ್ಲದೆ ಇರೋ ಹೂವು ಅಂತ.
ಬೇಡದೆ ಇರುವಂತ, ಹೌದು, ಇಲ್ಲದೆ ಇರೋದು.
ಅದಕ್ಕೆ 800 ರೂಪಾಯಿ ರೀ. ಸಣ್ಣದಕ್ಕಾದರೆ 50 ರೂಪಾಯಿ, ಮೀಡಿಯಮ್ ಆದರೆ 75ರಿಂದ 100.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಶುಭಾ ಕೆಬಿ. ಇಂದು ನಮ್ಮ ಮಾತುಕತೆಗೆ ನಮ್ಮೊಂದಿಗಿದ್ದಾರೆ ಲೋಕ ಶಿಕ್ಷಣ ಟ್ರಸ್ಟ್ನ ಕಸ್ತೂರಿ ಮಾಸಪತ್ರಿಕೆಯ ಸಂಪಾದಕರಾಗಿರುವಂತಹ ಶ್ರೀಮತಿ ಶಾಂತಲಾ ಧರ್ಮರಾಜ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಶುಭ.
ಮೊದಲನೇದಾಗಿ ನಮ್ಮ ವೀಕ್ಷಕರಿಗೂ ಹಾಗೂ ನಿಮಗೂ varamahalakshmi ಹಬ್ಬದ ಶುಭಾಶಯಗಳು.
varamahalakshmiಯ ಹಾರ್ದಿಕ ಶುಭಾಶಯಗಳು.
ಸೊ ಹಬ್ಬ ಅಂದ ತಕ್ಷಣ ನಮಗೆ KR market ನೆನಪಾಗುತ್ತೆ, ಬೆಂಗಳೂರ್ದು. ಜನ ಜಂಗುಳಿ, ಎಲ್ಲಿ ನೋಡಿದ್ರು ಟ್ರಾಫಿಕ್ಕು.
Traffic jam.
ಇದ್ರ ಜೊತೆ ನನಗೆ ಫಸ್ಟು ಏನೋ ಐಟಮ್ಸ್ ತೊಗೊಳಕ್ಕೆ ಹೋದಾಗ ಅನ್ಸಿದ್ದು, ಹಬ್ಬ ಯಾರಿಗೆ, ಮಾರ್ತಾ ಇರೋರ್ಗ ನಮ್ಗ ಅಂತ ಡೌಟ್ ಶುರು ಆಗೋಯ್ತು. ಯಾಕೆಂದರೆ ಒಂದು ಹೂವಿನ ಬೆಲೆ ಕೇಳಿದ್ರೆ ಭಯ ಆಗುತ್ತೆ. 100 ಗ್ರಾಮ್ ಹೂವಿಗೆ 100 ರೂಪಾಯಿ, 200 ರೂಪಾಯಿ ಅನ್ನೋ ರೇಂಜಲ್ಲಿ ಇದೆ. ಸೊ ಇದು ಹಬ್ಬದ ಸಡಗರ ಸಂಭ್ರಮ, ಯಾವುದನ್ನ ನಾವು ಸೆಲೆಬ್ರೇಟ್ ಮಾಡಬೇಕು ಅಂತೇಳಿ ಗೊಂದಲ ಆಗ್ತಾ ಇತ್ತು.
ನಾವಿರೋದು ನಾರ್ತ್ bangalore ನಲ್ಲಿ ಶುಭ, ಹಾಗಾಗಿ ಅಲ್ಲಿಗೆ ನಾವು KR ಮಾರ್ಕೆಟಿಗೆ ಬರೋಕ್ಕಾಗಲ್ಲ ಅಲ್ಲಿಂದ.
ಹ್ಮ್
ಹಾಗಾಗಿ ನಮ್ಮ ನೈಬರ್ಸ್ ಎಲ್ಲ ಬೆಳಗ್ಗೆನೇ ಹೋಗ್ಬಿಡ್ತಾರೆ KR ಪುರಂದು ಮಾರ್ಕೆಟ್ಗೆ.
ಹ್ಮ್
ಅವರು 5 ಗಂಟೆಗೆ ಹೋಗಿದ್ದಕ್ಕೆ 8:30ಗೇನೋ ಬಂದ್ರಂತೆ ಮನೆಗೆ.
ಹ್ಮ್
ನಾನು ಅದಕ್ಕೆ ಅಂದ್ಕೊಂಡೆ ಪರವಾಗಿಲ್ಲ ಅವರಾದರು. ನಾನು ಇದನ್ನು ತಗೋತಾ ಇದ್ದೀನಿ ಏನಕ್ಕೆ ಅಂದರೆ, ನಾನು ಈ ಮಾರ್ಕೆಟಿನ ರೇಟ್ ಹೆಂಗಿದೆ ಹೂವು ಮತ್ತು ಹಣ್ಣಿನ ದರ ಅಂಥೇಳಿ ಎಲ್ಲ ಪಟ್ಟಿ ತೆಗೆಸ್ಕೊಂಡು ಬಂದಿದ್ದೀನಿ.
ಓಕೆ. ಹ್ಮ್ ಓಕೆ ಓಕೆ
ಎಷ್ಟು ಒಂಥರ ನಾವು ಅಂದರೆ ಹೀಗೂ ಉಂಟಾ ಅಂತ ಅನ್ನೋ ಹಾಗೆ ನೋಡಿ.
ಹಾಂ ಹಾಂ
ಅಂದರೆ ಇದಕ್ಕೆ ಕಾರಣ, ಇಷ್ಟು ದುಬಾರಿ ಆಗಕ್ಕೆ ಕಾರಣ ಒಂದು ಮಳೆ ಮತ್ತು ಬೆಳೆ ಹಾನಿ, ಅದು ಇದು.
ಮಳೆ ಹ್ಮ್
ಇಲ್ಲ ಅಂದ್ರೂ varamahalakshmi ಸ್ವಲ್ಪ ಕಾಸ್ಟ್ಲಿನೇ.
ಕಾಸ್ಟ್ಲಿನೇ, ಹೌದು.
ಅವಳು ಲಕ್ಷ್ಮಿ ಅಲ್ಲ, ಸೊ ಹಾಗಾಗಿ ಅವಳು ಕಾಸ್ಟ್ಲಿ. ಆ varamahalakshmiಯಿಂದ ಶುರುವಾಗ್ಬಿಟ್ರೆ ನಾಗರ ಪಂಚಮಿಲಿ ಸ್ವಲ್ಪ ಆ್ಯಾವ್ರೇಜ್ ಇರುತ್ತೆ.
ಹೌದು,
ಈ varamahalakshmi ಶುರುವಾದರೆ ಇನ್ನು ದಸರಾ ಮುಗಿಯೋವರೆಗೂ, ದಸರಾ ಏನು ಆಮೇಲೆ ಕಾರ್ತಿಕ ಮುಗಿಯೋವರೆಗೂ, ದೀಪಾವಳಿ ಕಾರ್ತಿಕ್ ಸೋಮವಾರ ಕೊನೆಯದಾಗೋವರೆಗೂ, ಆ ಕಾರ್ತಿಕದ ಅಮಾವಾಸ್ಯೆ ಬರೋವರೆಗೂ ರೇಟ್ ಹೀಗೇ ಇರುತ್ತೆ.
ಮುಗಿಯೋವರೆಗೂ ಮುಗಿಯೋವರೆಗೂ, ಹೌದು. ಹೀಗೆ
ಗಣೇಶಂಗಂತೂ ಕೇಳಲೇಬೇಡಿ, ಗೌರಿ ಗಣೇಶಗೆ ಅಯ್ಯೋ ಹಣ್ಣುಗಳು, ಎಲ್ಲ ಹಣ್ಣುಗಳು ಬಂದಿರುತ್ತ ಮಾರ್ಕೆಟ್ಗೆ.
ಕೇಳ ಗೌರಿ ಗಣೇಶ ಬೇಕು. ಹ್ಮ್ ಹ್ಮ್ ಪತ್ರೆಗಳು ಬೇಕು.
ಆಹಾ, ಗಣೇಶ ಫುಲ್ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಾನೆ ಎಲ್ಲ ಹಣ್ಣುಗಳನ್ನು.
ಹೌದು.
ಅದಕ್ಕೆ ರೇಟ್ ಹಾಗೇ ಇಟ್ಟಿರ್ತಾನೆ. varamahalakshmiಗೆ ಹೆಂಗಿದೆ ನಮ್ಮ ಬೆಂಗಳೂರು ಮಾರ್ಕೆಟಿನಲ್ಲಿ ಹೂವು ಹಣ್ಣಿನ ಒಂದು ದರ ಅಂತಂದರೆ, 1 kg ಕನಕಾಂಬ್ರಕ್ಕೆ 1600 ರೂಪಾಯಿ, ಮಲ್ಲೆ ಹೂವಿಗೆ 900 ರೂಪಾಯಿ, ಕಾಕಡ
ಹ್ಮ್ ಕಾಕಡ.
ಹ್ಮ್.
ಕಾಕಡ ಬೇಕಾರಂದ್ರೆ ಯಾರಿಗೂ ಬೇಡದೇ ಇರೋದು, ಅಂದ್ರೆ ಪರಿಮಳ ಇಲ್ಲದೆ ಇರೋ ಹೂವು ಅಂತ.
ಬೇಡದೆ ಇರುವಂತ, ಹೌದು, ಇಲ್ಲದೆ ಇರೋದು.
ಅದಕ್ಕೆ 800 ರೂಪಾಯಿ ರೀ.
ಹ್ಮ್.
ಆಮೇಲೆ ಸೇವಂತಿ 800 ರೂಪಾಯಿ, ಗುಲಾಬಿ 500 ರೂಪಾಯಿ. ಗುಲಾಬಿಗೆ ಯಾಕೆ 500 ಅಂದರೆ ಉದುರೋಗ್ಬಿಡುತ್ತಲ್ಲ, ಪಕಳೆಗಳೆಲ್ಲ ಉದುರೋಗ್ಬಿಡುತ್ತೆ, ಹಾಗಾಗಿ ಇದು 500 ರೂಪಾಯಿ.
ಉದುರೋಗುತ್ತೆ. ಡ್ಯೂರೇಷನ್ ಲೈಫ್ ಕಮ್ಮಿ ಅಂತೀರಿ.
ತಾವ್ರೆ ಜೋಡಿ 160 ಅಂತೆ. ಇವ್ರು ಯಾರೋ ಇವರು ಪರವಾಗಿಲ್ಲ, ತಾವ್ರೆ ಜೋಡಿ 150 ಕಡಿಮೆ.
ಹಾ.
ನಾನು ಇನ್ನೂ ಜಾಸ್ತಿ ಕೇಳಿಸ್ಕೊಂಡಿದ್ದೀನಿ. ನಾನು ಹೋದೆ, ಒಂದು ತಾವ್ರೆ ಎಷ್ಟು ಅಂತಂದೆ, 100 ಅಂದ್ರು.
ಹಾ.
ಯಾಕ್ರಿ 100 ಅಂದ್ರೆ, ಲಕ್ಷ್ಮಿಗೆ ರೀ, ಲಕ್ಷ್ಮಿ ಇಟ್ಕೊಳ್ಳೋದೇ ಕೈಯಲ್ಲಿ ತಾವ್ರೆ ಅಂದ್ರು.
ಹಾ.
ಓ ಹೌದಪ್ಪ
ನೀವು ವರ್ಷಕ್ಕೆ ಒಂದ್ ದಿವ್ಸ ಅಲ್ವಾ ಪೂಜೆ ಮಾಡೋದು, ತಗೊಂಡೋಗಿ ಅಂತ.
ಹಂಗಂತಂದ್ರು. ಆಮೇಲೆ ನೋಡಿ, ಇದು ಬಾಳೆಕಂದು ಜೋಡಿಗೆ ಸಣ್ಣದಕ್ಕಾದರೆ 50 ರೂಪಾಯಿ, ಮೀಡಿಯಮ್ ಆದರೆ 75ರಿಂದ 100, ಫ್ರೆಶ್ ಆಗಿದ್ದರೆ 75ರಿಂದ 100.
ಹ್ಮ್.
ಮತ್ತು ಸೇಬು 200 ಮೇಲೆ ಹೋಗ್ತಿರ್ಲಿಲ್ಲ, ಇವತ್ತು ಸರಿ 300 ದಾಟ್ಬಿಟ್ಟಿದೆ.
300.
ದಾಳಿಂಬೆ ಅದ್ರ ಕಸಿನ್ನು, ಅದ್ರ ಹಿಂದೆನೇ ಇದೆ, 280 ರೂಪಾಯಿ.
ಹಾ.
ಕಿತ್ತಳೆ ಹಣ್ಣು 200 ರೂಪಾಯಿ. ಮೂಸುಂಬಿ ಬೇಡದೇ ಇರೋದು, ಪೇಷೆಂಟ್ಗಳು ತಿನ್ನೋದು ಅಂತ ಬೈತೀವಲ್ಲ, ಅದು 150 ರೂಪಾಯಿ.
ಹ್ಮ್. 40, 50 ರೂಪಾಯಿ.
ಸಪೋಟನು 150 ರೂಪಾಯಿ. ಸೀತಾಫಲ ದ್ರಾಕ್ಷಿ ಎರಡು ಅಗೇನ್ 200 ರೂಪಾಯಿ.
ಹ್ಮ್.
ಏನು ಒಂಥರ ಬೇಡಿಕೆ ಇಲ್ಲದೆ ಇರೋವಕ್ಕೆಲ್ಲ.
ಇಲ್ದೇ ಇರೋದೆಲ್ಲ, ಹೌದೌದು.
ನಾನು ತರಕಾರಿ ಸೇರಿಸಿಲ್ಲ ಇದರಲ್ಲಿ ನಿಜವಾಗ್ಲೂ, ಇನ್ನು ಅದರಲ್ಲೇ ಕಳೆದೋಗ್ಬಿಡುತ್ತೆ ಅಂತ.
ಹಾ. ಹೌದು ಹೌದು.
ಏನು ರೇಟಪ್ಪ ಹೀಗಾದರೆ ಹೆಂಗೆ ಹಬ್ಬ ಮಾಡೋದು ಅಂತ. ಆದರೆ ನಾನು ನೋಡಿದೆ ನಿನ್ನೆ ಮಾರ್ಕೆಟು ಎಲ್ಲ ಕಡೆ, Not only ಇದು ಕೇರ್ ಮಾರ್ಕೆಟ್ ಅಂತಲ್ಲ, ಎಲ್ಲ ಕಡೆನೂ ಇಷ್ಟು ಚಿಕ್ಕ ಚಿಕ್ಕ ಬಾಳೆ ಇದನ್ನು ಹಿಡ್ಕೊಂಡು ಹೋಗ್ತಾರೆ.
ಹ್ಮ್. ಕಂಬಕ್ಕೆ, ಹೌದು.
ಎಂಥವ್ರು ಅಂದರೆ ಲಕ್ಷ್ಮಿಗೊಂದು ಆರಾಧಿಸ್ಬೇಕು, varamahalakshmi ಲಕ್ಷ್ಮೀ ನೀ ನಮಗೆ ವರ ಕೊಡಮ್ಮ ಅಂತ ಹೇಳಿ ಕೇಳಬೇಕು ಅಂತ.
ಹ್ಮ್. ಕಟಾಕ್ಷ, ಕೃಪಾ ಕಟಾಕ್ಷ.
ನಮ್ಮ ಸರ್ಕಾರಕ್ಕೆ, ನಮ್ಮ ಭಾರತಕ್ಕೆ ಎಲ್ಲ ವರ ಕೊಡಮ್ಮ, ಯಾಕೆಂದರೆ ಟ್ರಂಪ್ ಒಳ್ಳೆ ಬುದ್ಧಿ ಕೊಟ್ಟುಬಿಟ್ಟು ನಮ್ಮ ಭಾರತನ ಸೇವ್ ಮಾಡಮ್ಮ ಅಂತ ಕೇಳ್ಕೋಬೇಕು varamahalakshmiಗೆ.
ಹೌದು. <laughs>
ಈ varamahalakshmi ಅಂದಾಗ ಸಾಮಾನ್ಯ ಕೆಲವರು ನೀವು ಅಕ್ಷಯ ತದಿಗೆ ಚಿನ್ನ ಖರೀದಿ ಮಾಡ್ತಾರೆ.
ಹೌದು ಹೌದು.
ಗುರು ಪುಷ್ಯ ಯೋಗ ಅಂದರೆ ಗುರುವಾರ ಪುಷ್ಯ ನಕ್ಷತ್ರ ಬಂದರೆ ಅವತ್ತು ಚಿನ್ನ ಖರೀದಿ ಮಾಡ್ತಾರೆ, ಅದು ಒಂದು ಇದೆ ಏನೋ ನಮ್ಮಲ್ಲಿ ವಾಡಿಕೆ.
ಓಕೆ.
ಅದೇ ತರಹ ನವರಾತ್ರಿಯ ಲಕ್ಷ್ಮೀ ಪೂಜೆ ಅಮಾವಾಸ್ಯೆ ದಿವಸ ಅವತ್ತು ಚಿನ್ನ ಖರೀದಿ ಮಾಡ್ತಾರೆ.
ಹ್ಮ್.
ಮತ್ತು varamahalakshmiಗೆ ಬೆಂಗಳೂರಿನ ಮಹಿಳೆಯರು ಬಹಳ ಖುಷಿಯಿಂದ ಹೋಗ್ಬಿಟ್ಟು ಪೀಡಿಸಿ ಗಂಡನ್ನ ಅತ್ಲಾಗೆ ಅಥವಾ ತಾವೇ ಸೇವಿಂಗ್ಸ್ ಇಟ್ಕೊಂಡು ಹೋಗಿ ತಗೋತಾರೆ ಅವತ್ತು.
ಹೌದು ಹೌದು. ಒಂದು ಒಂದು ಗ್ರಾಮ್ ಅಷ್ಟಾದ್ರೂ ಪರವಾಗಿಲ್ಲ ಅನ್ನುವಷ್ಟು.
ಒಂದು ಒಂದು ಚಿನ್ನದ್ದು ಲಕ್ಷ್ಮೀ ಕಾಯಿನ್ ಆದರೂ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿ ತಗೊಳ್ತಾರೆ.
ಹಾ.
ಚಿನ್ನದ ದರ ನೋಡ್ಕೊಂಬರೋಣ ಬನ್ನಿ ಹೆಂಗಿದೆ ಇವತ್ತು ಅಂತ.
ಶೋರ್. <laughs>
ಚಿನ್ನದ ಬೆಳ್ಳಿ ದರ ಗಗನಕ್ಕೆ ಹೋಗಿದೆ ಇವತ್ತು. 22 ಕ್ಯಾರೆಟ್ ಚಿನ್ನ ಅಂದರೆ ನಾವೇನು ಆಭರಣಕ್ಕೆ ಬರುತ್ತೆ ಅದು 10 ಗ್ರಾಮ್ಗೆ 94,700 ರೂಪಾಯಿ.
ಭರಣ. ಹ್ಮ್.
ಇನ್ನೇನು ಮಾರ್ರೆ, ಇನ್ನು ಸ್ವಲ್ಪ ದಿನಕ್ಕೆ ಲಕ್ಷ ಹೋಗ್ಬಿಡುತ್ತಿದು, ತಲುಪುತ್ತೆ.
1 ಲಕ್ಷ. ಲಕ್ಷನೇ
24 ಕ್ಯಾರೆಟ್ ಲಕ್ಷ ದಾಟಿ ಆಯಿತು.
ದಾಟಿ ಆಗಿದೆ. ಹ್ಮ್.
1,03,000ಕ್ಕೂ ಹೆಚ್ಚಾಯಿತು ಏನು 24 ಕ್ಯಾರೆಟ್.
ಹ್ಮ್.
ಮತ್ತೀಗ ವಿಶೇಷ ಅಂದರೆ ಇಷ್ಟು ದಿನ ನಾವು ಬರೀ 24 ಗ್ರಾಮ್ 24 ಕ್ಯಾರೆಟ್ ಅಪರಂಜಿ ಮತ್ತು 22 ಕ್ಯಾರೆಟ್. ಈಗ ನೋಡ್ರಿ 18 ಕ್ಯಾರೆಟದ್ದು ಕೊಡ್ತಾರೆ, 14 ಕ್ಯಾರೆಟದ್ದು ಕೊಡ್ತಾರೆ ಈಗ ರೇಟು.
ಹೌದು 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 ಹೌದು.
ಯಾವ ಲೆವೆಲ್ಲಿಗೆ ಬಂತು ಅಂತ ಹೇಳ್ಕೊಂಡು. ಬೆಳ್ಳಿ ಮತ್ತೆ 10 ಗ್ರಾಮ್ಗೆ 1170 ರೂಪಾಯಿ ಅಂದರೆ ಕೆಜಿಗೆ ಎಷ್ಟಾಯಿತು?
ಅದು ಚಿನ್ನನ ಅದೇ ಅದೇ ಚಿನ್ನನ್ ಮೀರ್ಸೋ ರೇಂಜಲ್ಲೇ ನಡೀತಾ ಇದೆ ಅದು ಕೂಡ.
ಲಕ್ಷದ ಮೇಲೆ ದಾಟ್ ಹೋಯ್ತಲ್ಲ ಇದನ್ನು. ಹಾಗೆ ಏನು ಹೇಳ್ತೀರಿ ಅಂತೂ varamahalakshmi ಇವಳು ತುಂಬ ಕಾಸ್ಟ್ಲಿ varamahalakshmi, ಹಾಗೆ ಕೊಡಮ್ಮ ನಮಗೂ ಆದಾಯ ಕೊಡು ಅಂತ ಕೇಳ್ಕೊಳ್ಬೇಕು.
ಹೌದು ಹೌದು, ನೀನ್ ಹೆಂಗ್ ಕೊಡ್ತೀಯ ನಾವ್ ಹಂಗ್ ಪೂಜೆ ಮಾಡ್ತೀವಿ ಅನ್ನೋ ಥರ.
ಅಯ್ಯೋ, ಆ varamahalakshmiಗೆ ಅಂತಾನೆ ಚೀಟಿ ಹಾಕ್ಕೋತಾರೆ ಹೆಂಗಸರು, ಯಾವ ಸೀರೆ ಮೈಸೂರು ಸಿಲ್ಕ್ ಸೀರೆ ತಗೋಬೇಕು ಅಂತೇಳಿ.
ಹಾ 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 ಹಾ
ಆಮೇಲೆ ಇವ್ರು ಇಷ್ಟೆಲ್ಲ ಬೇಡ್ಕೊಳ್ಳೋ ಆ ಮೈಸೂರು ಸಿಲ್ಕ್ಗೆ ಅದು ಇನ್ಯಾವತ್ತಾರು ಒಂದು ದಿವಸ ಒಂದು ವಿಶೇಷ ನಾವು ಸಂಚಿಕೆ ಮಾಡಬೇಕು. ಮೈಸೂರು ಸಿಲ್ಕ್ ಸೀರೆಯ ಒಂದು ಏನು ಒಳ ಹೊರ ಇದು ನೋಟಗಳನ್ನು ನಾವು ಕೊಡಬೇಕು.
ನೋಟಗಳು.
ಯಾಕೆ ಅಂತ ಹೇಳಿದ್ರೆ ನೋಡಿ, ಆ ಮೈಸೂರು ಸಿಲ್ಕ್ ಸೀರೆಗೆ ಹೋಗ್ತಾರಂತೆ, ಬೆಳಗ್ಗಿನ ಜಾವಕ್ಕೆ ಹೋಗಿ ಕ್ಯೂನಲ್ಲಿ ನಿಂತ್ಕೋತಾರಂತೆ.
ಕ್ಯೂ. ಹೌದು ಹೌದು.
ಏನು ಇದು, ಆಮೇಲೆ ಲಿಮಿಟೆಡ್ ಅಂತೆ, ಎಷ್ಟು ಬರುತ್ತೋ ಅಷ್ಟೇ ಅಂತೆ.
ಹಾ, ಅಷ್ಟೇ.
ಇದು ಅಲ್ಲೆಲ್ಲೋ ಈ ಇದರಲ್ಲಿ ಚಿಕ್ಕಪೇಟೆಲ್ಲೋ ಏನೋ ಒಂದು ಪಾತ್ರೆಯಲ್ಲಿ ತರ್ತಾರಂತೆ ದೋಸೆ ಹಿಟ್ಟು, ಎಷ್ಟು ಅಷ್ಟಿರುತ್ತೋ ಅಷ್ಟೇ ದೋಸೆ ಅಂದಂಗೆ ಇದು ಹಾಗೆ ಅಂತ.
ಹ್ಮ್ ಹ್ಮ್. ಹಾ ಹಾ ಹಾ, ಅಷ್ಟೇ.
KSIC ಸೀರೆ ಸ್ಟಾರ್ಟಿಂಗ್ ರೇಂಜ್ ಎಷ್ಟಮ್ಮ?
ಹೌದು ಹೌದು. 22,000, 20,000 ಎಬೋ.
20 ಅಬೌವ್.
ಹ್ಮ್ ಹ್ಮ್.
ಈ ಚಿನ್ನ ಬೆಳ್ಳಿ ದರ ಹಿಂಗಾದ್ರೆ ಇನ್ನು KSIC ಮಾತಾಡೋ ಹಂಗೆ ಇಲ್ಲ. ಮೈಸೂರು ರೇಷ್ಮೆ ಮೈಸೂರು ರೇಷ್ಮೆ ಅಂತೀವಿ, ಎಲ್ಲರೂ ಹೇಳೋದು ಬೇರೆ. ಲಕ್ಷ್ಮಿಗೊಂದು ಮೈಸೂರು ರೇಷ್ಮೆ ಉಡ್ಸಿದ್ರೆ, ಮೈಸೂರು ಸಿಲ್ಕ್ ಉಡ್ಸಿದ್ರೆ ತುಂಬ ಚೆನ್ನಾಗಿರತ್ತೆ ಅಂತಾರೆ. ಅಲ್ಲ, ಲಕ್ಷ್ಮಿ ಕೇಳ್ತಾಳೋ ನಾವು ಕೇಳ್ತೀವೋ ನಮಗೆ ಗೊತ್ತಿಲ್ಲ.
ಕೇಳ್ತೀವೋ ಗೊತ್ತಿಲ್ಲ.
ಒಟ್ಟು ಲಕ್ಷ್ಮಿ ಹೆಸರಲ್ಲಿ ನಾವು ಮನೇಲೂ ಇಂಡೆಂಟ್ ಹಾಕೋದು ನೋಡಿ, ಒಂದು KSIC ಅಂತ ಅಂದ್ಬಿಟ್ಟು.
ಒಟ್ ಹೌದು ಹೌದು ಹೌದು.
ಹಂಗಾಗಿ ತುಂಬ ಜಾಸ್ತಿ ಹೊತ್ತು ಮಾತಾಡಿದ್ವಿ, ಇರಲಿ, ನಾವು ನೆಕ್ಸ್ಟು
ಖಂಡಿತ. ಮೈಸೂರು ಸಿಲ್ಕ್ ಬಗ್ಗೆ ಖಂಡಿತ ಒಂದು ಎಪಿಸೋಡ್ನ ಮಾಡೋಣ ಮುಂದಿನ ದಿನಗಳಲ್ಲಿ.
ಮಾಡಬೇಕು.
ಸೊ ಒಟ್ಟಾರೆಯಾಗಿ ನೋಡೋದಾದ್ರೆ ನಮ್ಮ ಭಕ್ತಿ ಭಾವ ಯಾವ ರೀತಿ ಇರುತ್ತೋ ಆ ರೀತಿ ನಮ್ಮ ಶಕ್ತಿ ಅನುಸಾರ ಪೂಜೆ ಮಾಡಿದ್ರೆ ಲಕ್ಷ್ಮಿ ಒಲ್ದೆ ಒಲಿತಾಳೆ. ಮೇನ್ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಮನಸ್ಥಿತಿ, ಮನಸ್ಸು, ಶುದ್ಧ ಮನಸ್ಸು, ಪರಿಶುದ್ಧವಾದ ಪ್ರೀತಿ, ಇದೆರಡೂ ಇದ್ರೆ ಖಂಡಿತ ಲಕ್ಷ್ಮಿ ಎಲ್ಲ ದೇವತೆಗಳು ನಿಮ್ಮ ಜೊತೆ ಸದಾ ನಿಂತಿರ್ತಾರೆ ಅಂತ ಹೇಳಿ ಅನ್ಕೊಂತೀನಿ.
ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ ಅಂತ.
ಸರ್ವಭೂತೇಷು ರೂಪೇಣ ಸಂಸ್ಥಿತ ತಸ್ಯೈ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.